ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ welcome. ಹಾಗೆ Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾರೆಲ್ಲ ನನ್ನ ಮುಂಚಿಂದನೂ ನನ್ನ ವೀಡಿಯೋಸ್ನ ನೋಡ್ತಾ ಬಂದಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಎಲ್ರಿಗೂ ಕೂಡ thank you so much. ನಿಮಗೆ ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು ನನ್ನ ಚಾನಲಲ್ಲಿ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತುಂಬ ಜನ ಕನ್ಫ್ಯೂಷನ್ ಇದೆ. 23ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಆಗಿಲ್ವಾ, ಆಗಿದ್ದರೆ ಎಷ್ಟು ಜನಕ್ಕೆ ಬಂದಿದೆ, ನಮ್ಮ ಜಿಲ್ಲೆಗಳಿಗೆ ಯಾವಾಗ ಬರುತ್ತೆ ಅಂತ ಕೇಳೋದಾದರೆ, ಇವಾಗ ರೀಸೆಂಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಹೇಳಿರೋ ಪ್ರಕಾರ ಮೀಡಿಯಾದವ್ರು ಕೇಳ್ತಾರೆ, ಯಾಕೆ ಗೃಹಲಕ್ಷ್ಮಿ ಹಣ ಸರಿಯಾಗಿ ಬರ್ತಾ ಇಲ್ಲ, ತುಂಬ ತಿಂಗಳದ್ದು ಪೆಂಡಿಂಗ್ ಇದೆ ಅಂದರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ರು ಅಂದರೆ, 3 ತಿಂಗಳದ್ದು ಪೆಂಡಿಂಗ್ ಇತ್ತು, ಈಗ ಆಗಸ್ಟ್ ತಿಂಗಳದ್ದು ನಾನು ಕ್ಲಿಯರ್ ಮಾಡಿ ಬಂದಿದ್ದೀನಿ, ಇನ್ನು 2 ತಿಂಗಳದ್ದು ಪೆಂಡಿಂಗ್ ಇದೆ, ಸೆಪ್ಟೆಂಬರ್ ಹಾಗೆ ಅಕ್ಟೋಬರ್ ತಿಂಗಳದ್ದು, ಆಗಸ್ಟ್ ತಿಂಗಳದ್ದು ಕ್ಲಿಯರ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವಾಗ 28ನೇ ತಾರೀಕು ಏನು ಗೃಹಲಕ್ಷ್ಮಿ ಬ್ಯಾಂಕ್ ಶುರು ಮಾಡ್ತಿದ್ದಾರೆ, ಅದಾದಮೇಲೆ ಮಹಿಳೆಯರ ಖಾತೆಗೆ ಬರೋದು. ಯಾಕಂದರೆ ಇವಾಗ ಗೃಹಲಕ್ಷ್ಮಿ ಬ್ಯಾಂಕ್ ಶುರು ಮಾಡಿದ್ರೆ ಎಲ್ಲರೂ ಕೂಡ ಆ ಒಂದು ಸಂಘಕ್ಕೆ ಮೆಂಬರ್ ಆಗಬೇಕು ಅಂತಂದರೆ ಸ್ಟಾರ್ಟಿಂಗ್ 1,000 ರೂಪಾಯಿ ಕಟ್ಟಲೇಬೇಕು ಮಸ್ಟ್ ಆ್ಯಂಡ್ should. ಹಾಗಾಗಿ ಆ ಒಂದು ಬ್ಯಾಂಕ್ ಶುರುವಾದ ಮೇಲೆ ಮಹಿಳೆಯರ ಖಾತೆಗೆ ಹಾಕೋದ್ರಿಂದ ತುಂಬ ಜನಕ್ಕೆ ಸೇರುವ ಇಷ್ಟ ಇರುತ್ತೆ. ಸೊ ಅಂಥವ್ರಿಗೆ ಈಸಿ ಆಗುತ್ತೆ. ಮುಂಚೆನೇ ಹಾಕ್ಬಿಟ್ರೆ ಅದು ಬೇರೆದಕ್ಕೆ ಬಳಸ್ಕೊಳ್ತಾರೆ ಅಂದ್ಬಿಟ್ಟು ಏನು ಮಾಡ್ತಿದ್ದಾರೆ, ಈ ಗೃಹಲಕ್ಷ್ಮಿ ಬ್ಯಾಂಕ್ ಏನು ಇವಾಗ ನವೆಂಬರ್ 28ನೇ ತಾರೀಕು ಅಫಿಷಿಯಲ್ ಆಗಿ ಲಾಂಚ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಮಹಿಳೆಯರ ಖಾತೆಗೆ ಹಾಕಿದ್ರೆ ತುಂಬ ಜನಕ್ಕೆ ಸೇರೋಕ್ಕೆ ಇಷ್ಟ ಇರುತ್ತಲ್ಲ. ಸೊ ಇದು ಕಂಪಲ್ಸರಿ ಏನಲ್ಲ, ಪ್ರತಿಯೊಬ್ಬರು ಫಲಾನುಭವಿಗಳು ಏನು ಗೃಹಲಕ್ಷ್ಮಿ ಹಣ ತಗೋತಿದ್ದಾರೆ ಎಲ್ಲರೂ ಸೇರಲೇಬೇಕು ಅಂತೇನಿಲ್ಲ. ನಿಮ್ಗೆ ಇಷ್ಟ ಇದ್ದರೆ ಸೇರ್ಬೋದು, ಇಲ್ಲ ಅಂದರೆ ಇಲ್ಲ. ಬಟ್ ಸೇರಬೇಕು ಅಂತಲೇ ಸ್ಟಾರ್ಟಿಂಗಲ್ಲಿ 1,000 ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ಆಗಬೇಕು. ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಣ ತೊಗೋಬೋದು. ಸ್ಟಾರ್ಟಿಂಗ್ 200 ರೂಪಾಯಿಂದ ನೀವು 200 ರೂಪಾಯಿ ಕಟ್ಬೋದು, 500, 1000, 2000, 2000ದವರೆಗೂ ನಿಮಗೆ 200ರಿಂದ 2000ದವರೆಗೂ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಮೌಂಟ್ ಕಟ್ಬೋದು ಪ್ರತಿ ತಿಂಗಳು. ಬಟ್ ಸ್ಟಾರ್ಟಿಂಗ್ 1000 ರುಪೀಸ್ ಕೊಟ್ಟು ಮೆಂಬರ್ಶಿಪ್ ಆಗಬೇಕಾಗಿರೋದ್ರಿಂದ ಆ ಟೈಮಲ್ಲಿ ಹಣ ಜಮೆ ಮಾಡಿದ್ರೆ ಮಹಿಳೆಯರಿಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈಗ ಆಗಸ್ಟ್ ತಿಂಗಳದ್ದು ನಾನು ಕ್ಲಿಯರ್ ಮಾಡಿದ್ದೀನಿ, ಇನ್ನೆರಡು ತಿಂಗಳದ್ದು ಬಾಕಿ ಇದೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ. ಬಟ್ ಅದಾದಮೇಲೆ ಅಂದರೆ 28ನೇ ತಾರೀಕು ಅಥವಾ 29ನೇ ತಾರೀಕು ಖಂಡಿತವಾಗ್ಲೂ 23ನೇ ಕಂತಿನ ಹಣ ಎಲ್ಲ ಮಹಿಳೆಯರ ಖಾತೆಗೂ ಬಂದೇ ಬರುತ್ತೆ. ಅವರೇ ಹೇಳಿರೋ ಹಾಗೆ ಹಣ ಜಮೆ ಮಾಡಿದ್ದಾರಂತೆ ಆಗಸ್ಟ್ ತಿಂಗಳದ್ದು. ನೋಡೋಣ, ಅವರು ಪ್ರತಿ ಸತಿ ಹಿಂಗೆ ಹೇಳೋದು, ಬಟ್ ಖಾತೆಗೆ ಬಂದಮೇಲೆ ಕನ್ಫರ್ಮೇಷನ್ ಆಗೋದು. ಯಾಕಂದರೆ ಎಲ್ಲ ಹೇಳಿ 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 ಹೆಂಗಾಗ್ಬಿಟ್ಟಿದೆ ಅಂದರೆ, ಅವ್ರು ಹೇಳಿದ ಪ್ರಕಾರ ಆಗ್ದಲೇ ಇರೋ ರೀಸನಿಂದ ಅವ್ರು ಏನೇ ಹೇಳಿದ್ರು ಕೂಡ ನಂಬಿಕೆನೇ ಬರ್ದಂಗೆ ಆಗೋಗಿದೆ. ಇವಾಗ ಆಲ್ರೆಡಿ ಗೃಹಲಕ್ಷ್ಮಿ ಬ್ಯಾಂಕ್ ಶುರು ಮಾಡಬೇಕಿತ್ತು, ಬಟ್ ಇವಾಗ ಅದು ಪೋಸ್ಟ್ಪೋನ್ ಆಗಿರೋ ಕಾರಣ ಹಣ ಬರೋದು ಕೂಡ ಪೋಸ್ಟ್ಪೋನ್ ಆಗಿದೆ. ನೋಡೋಣ ಏನಾಗುತ್ತೆ ಏನು ಅಂತ. ಖಂಡಿತ ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಅನ್ನಭಾಗ್ಯ ಯೋಜನೆ ಅಡಿ ಇಂದಿರಾ ಕಿಟ್ ಏನು ಕೊಡ್ತಾಯಿದ್ರು, ಅದು ಡಿಸೆಂಬರ್ನಿಂದ ಕೊಡ್ತೀವಿ ಅಂದ್ಬಿಟ್ಟು KH Muniyappa ಅವರು ಅಫಿಷಿಯಲಾಗಿ ಅನೌನ್ಸ್ ಮಾಡಿದರು. ಇದು ಪೋಸ್ಟ್ಪೋನ್ ಆಗಿರೋದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೆ. ಯಾಕಂದರೆ ಇವಾಗ ಟೆಂಡರ್ ಕರಿಬೇಕು ಅದು, ಯಾಕಂದರೆ ಇದು ಒಂದು ತಿಂಗಳು ಕೊಟ್ಟು ಸುಮ್ಮನಾಗಂಥದ್ದಲ್ಲ ಅಲ್ಲ, ಪ್ರತಿ ತಿಂಗಳು ಕೂಡ ಕೊಡ್ತಾನೆ ಇರಬೇಕು ಇಂದಿರಾ ಕಿಟ್ಟು. ಸೊ ಹಾಗಾಗಿ ಸ್ವಲ್ಪ ಟೆಂಡರು ಕರೆಯೋದು, ಸೊ ಇದು ಪ್ರೊಸೀಜರ್ ಎಲ್ಲ ಸ್ವಲ್ಪ ಲೇಟ್ ಆಗ್ತಿರೋ ಕಾರಣ ಜನವರಿ ಇಲ್ಲ ಫೆಬ್ರವರಿಯಿಂದ ನಾವು ಇಂದಿರಾ ಕಿಟ್ನ ಕೊಡ್ತೀವಿ ಅಂದ್ಬಿಟ್ಟು ಮತ್ತೆ ಪೋಸ್ಟ್ಪೋನ್ ಆಗಿದೆ. ಈ ಡಿಸೆಂಬರಿಂದ ಕೊಡ್ತೀವಿ ಅಂತ ಹೇಳಿದರು, ಇಲ್ಲ ಜನವರಿ ಇಲ್ಲ ಫೆಬ್ರವರಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬಂದಿರುವಂತಹ ಅಪ್ಡೇಟ್. ಇದೇ ಥರ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ನನ್ನ ವಿಡಿಯೋನ ಹೆಚ್ಚು ಹೆಚ್ಚು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.